ಏ ಯವ್ವ, ಶರ್ಟ್ ಎಲ್ಲಿ ಕಾಣ್? ಅಯ್ಯೋ, ಇದ್ನ್ಯಾಕೆ ಒಗ್ಯಾಕ ಹೋಗಿದ್ದೀನ?
ಯಾ ಭಾಳ ಹೊಲ್ಸಾಗಿದ್ದಪ್ಪ, ನಾರಾಕತ್ತಿತ್ತದ.
ಏ ಯವ್ವ, ಇವತ್ತು ಇದನ್ನ ಹೋಗ್ಬೇಕು ಸರಿ.
ಅಲ್ಲ, ಅಯ್ಯೋ, ಈಗ ಇಷ್ಟ ಅನ್ಸ್ತಾನ ಇವ. ಮದುವೆ ಆಗಿಂದ ಏನೇನು ಗತಿ ಯಾರಿಗ್ ಗೊತ್ತ.
ಎಷ್ಟಣ್ಣ ಬ್ಯಾಲೆನ್ಸ?
ಎರಡು ತಿಂಗಳದೈತಣ್ಣ, ಹಿಂದೇಡಿ ಮದ್ವಿ ಮಾಡ್ಕೊಂಬ, ಹಿಂದೇಡಿ ಕೊಡಕ್ಕೆ.
ಓಕೆ ಬಾಯ್ ಅಣ್ಣ, ಅರ್ಜೆಂಟ್ ಕೊಡಪ್ಪ.
ಇವತ್ತ ಮೀಟ್ ಆಗ್ಬೇಕಾ? ಹಾ ಹಾ ಸರಿ ಸರಿ ಬರ್ತೀನಿ. ಹಾ ಒಂದೇ ನಿಮಿಷ ಮಾಡ್ತೇನೆ, ಬರ್ತೇನೆ ಅಂತ ನಿಂಗೆ ಸಿಗ್ತೇನೆ ಇವತ್ತು. ಹಲೋ,
ಅವನು ಎಷ್ಟು ಫೋನ್ ಮಾಡ್ತಾನೆ, ಏನಾತ್ ಬಿಜಿ?
ಏ ಇಂಪಾರ್ಟೆಂಟ್ ಕಾಲ್ ಇತ್ತ ನನಗ, ಅದಕ್ಕ ಬ್ಯುಸಿ ಇತ್ತು. ಏನ್ ಹೇಳು?
ನಿಂಗೆ ಮೀಟ್ ಆಗ್ಬೇಕು ಅದಕ್ಕೆ.
ಏ ಇವತ್ ನಾ ಬ್ಯುಸಿ ಇದೇನೋ, ನಂಗ ಆಗಂಗಿಲ್ಲ, ಬಾಯ್.
ಫೋನ್ ಬರೀ ಹಿಂಗ ಮಾಡ್ತಾರೆ, ನನ್ ಪ್ಲಾನ್ ಆಗುತ್ತೆ.
ಇಷ್ಟೊತ್ನಾಗ ಇವ್ಯಾಕೆ ಹಚ್ಚಿದ? ಹಲೋ, ಇಷ್ಟೊತ್ತಾಗ ಯಾಕೆ ಹಚ್ಚಿಯ?
ಹಲೋ, ಹೌದು, ನಾ ಮನ್ಸಿಗೆ ಬಂದಾಗ ನಿಂಗೆ ಫೋನ್ ಮಾಡೋಣ.
ಯಪ್ಪ, ನಿಮ್ಮ ಮನ್ಸಿಗೆ ಬಂದ ಫೋನ್ ಹಚ್ಚ, ಈಗ ಯಾಕೆ ಹಚ್ಚ ಅದನ್ನ ಹೇಳು.
ನಿನಗೊಂದ ಸರ್ಪ್ರೈಸ್ ಐತಿ, ಕೆಳಗೆ ಬಾ.
ಏನ್ ಸರ್ಪ್ರೈಸ್ ಎಲ್ಲದಿ?
ಇಲ್ಲಿ ನಿಮ್ಮ ಪಿ ಜಿ ಕೆಳಗದೇನ.
ಪಿ ಜಿ ಕಡೆ? ಏ ಇಲ್ಲಿ ಯಾಕೆ ಬಂದಿ? ಅಲ್ಲೇ ಮೇನ್ ರೋಡ್ ಕಡೆ ಇರು, ನಾ ಬರ್ತೇನಂತ.
ಬಾ ಜಲ್ದಿ, ವೇಟ್ ಮಾಡ್ತಿರ್ತೇನೆ.
ಸರಿ ಇಡು. ಏ ನಿನಗೆ ಏನಾಗೈತಿ, ಹಿಂಗ್ಯಾಕ್ ಸೈಕೋ ತರ ಮಾಡಾಕತ್ತಿ?
ಏ ಬೆಳಿಗ್ಗೆಯಿಂದ ಒಂದು ಫೋನ್ ಇಲ್ಲ ಏನಿಲ್ಲ, ನೋಡ್ಬೇಕನ್ಸಾಯ್ತೆ, ತಲೆ ಕೆಟ್ಟದ್ದು, ಅದಕ್ಕೆ ಬಂದಿಲ್ಲ ನಾನು.
ನಾ ಎಲ್ರಿ ಓಡೋಕೆ ನಾನು? ನನಗೂ ನಿನ್ನಂಗ ಆಕೈತಿ, ಅರ್ಥ ಮಾಡ್ಕೊ. ನನ್ನ ಫ್ರೆಂಡ್ಸ್ ಯಾರ ನೋಡಿದ್ರೆ ಏನ್ ಅನ್ಕೊಳಂಗಿಲ್ಲ.
ಏ ಏನ ಅವ್ರೇನು ಗೊತ್ತಿಲ್ಲನ? ಏನು ಹೊಸವಾಗಿ ಮಾಡತ್ತ ನಾವೇನ?
ಏ ಅದೆಲ್ಲ ಗೊತ್ತಿಲ್ಲ, ನೀ ಇನ್ನೊಂದ್ಸರಿ ಹಿಂಗ್ ಹುಡುಗಿಯರ್ ಪಿ ಜಿ ಹತ್ರ ಬರಾಕ್ ಹೋಗ್ಬೇಡ.
ಫೋನು ಸಾರಿ, ನಾ ಬೇಕಂತೇನು ಬಂದಿಲ್ಲ. ಬೆಳಿಗ್ಗೆಯಿಂದ ಸಿಕ್ಕಿರಲಿಲ್ಲ, ಡೈಲಿ ಕೊಡ್ತೀನಿಲ್ಲ ನಿಂಗೆ ಚಾಕ್ಲೇಟ ರೋಸ, ಮಿಸ್ ಆಗ್ಬಾರ್ದು ಕೊಡಕ್ಕೆ ಬಂದೀನಿ. ರೋಸ್ ಬಾಡಿ ಹೋಗೈತೆಲ್ಲ.
ಸಾರಿನು.
It's okay. ಅಂದಂಗೆ ದಾಂಡೇಲಿಗೆ ಹೆಂಗೆ ಹೋಗಕ್ಕೆ ಪ್ಲ್ಯಾನ್ ಮಾಡಿರಿ?
ಬಸ್ಸಿಗೆ ಗಂಟೆ ಬೆಳಗ್ಗೆ ಆರು ಗಂಟೆಗೆ.
ಅಂದ್ರೆ ಎಲ್ಲ ಆಧಾರ್ ಕಾರ್ಡ್ಗೆ ಹೆಂಗ ಬಿಡ.
ಏ ಅದರ್ ಕಣ್ಗಾಗ್ಲಿ ಏನ್ರಾಗ್ಲಿ ಮುಚ್ಕೊಂಡು ಆರು ಗಂಟೆಗೆ ಬರ್ಬೇಕಷ್ಟ.
ಸರಿ, ಓಕೆ ಬಾಯ್.
ಬಾಯ್.
ಏ ಅವ್ವ, ಫೋನ್ ಹಚ್ಚ ಕೇಳವ ಎಲ್ದಾನ.
ಯಾಕೆ ಹೆಂಗೈತ್ ಮೈಗೆ? ಅವ ಇವ ಅನ್ನತಿ.
ಮತ್ತೇನು ಅನ್ಬೇಕು?
ಚಂದಾಗ ಅಣ್ಣ ಅಂತ ಕರೀಲ್ಲ.
ಹ್ಞೂ, ಫೋನ್ ಹಚ್ಚ ನಿಮ್ಮ ಅಣ್ಣಾಗ.
ಓಯ್, ನಮ್ಮಣ್ಣ ಅಲ್ಲ ನಿಮ್ಮಣ್ಣ.
ಹ್ಞೂ, ಹಚ್ಚ ಲೌಟ್.
ಗಾಡಿ ಮೇಲೆ ಇರ್ಬೇಕು, ರಿಸೀವ್ ಮಾಡತ್ತಿಲ್ಲ. ಬರ್ತಾನ ತಡಿ, ಒಂದ್ ಐದ್ ನಿಮಿಷ ವೇಟ್ ಮಾಡೋಣ.
ತಡಿ, ಆಕೆ ಒಂದು ಫೋನ್ ಹಚ್ಚಿ ಹೇಳು.
ಹೌದು, ಆಕೆಲ್ಲದಾಳ?
ಡೈರೆಕ್ಟ ಅಲ್ಲೇ ಬರ್ತೇನೆ ಅಂದ.
ತಡಿ, ಅವನು ಫೋನ್ ಹಚ್ಚತಾನ.
ಹಲೋ ವನು.
ಏ ಮಂಜ, ಎಲ್ಲದಿಲ್ಲಿ? ಲೇಟ್ ಆಗತ್ತೆ, ಜಲ್ದಿ ಬಾ.
ಏ ಅದು ಬಿಡ, ಅಪ್ಪ ಸ್ವಲ್ಪ ಆರಾಮಿಲ್ಲ ಆಗೈತಿ, ಅಡ್ಮಿಟ್ ಮಾಡಿ ಹಾಸ್ಪಿಟ್ಲ್ನಾಗ.
ಏನಂದಿ? ನೋಡು ಮಜ್ಜ, ನನಗೂ ಈಗ ಬರ್ತಡದು ಏನು ಬೇಡ, ನಾನು ಅಲ್ಲೇ ಬರ್ತೇನೆ.
ವನು ಬರ್ತಡೇ ಐತಿ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡ, ಹೋಗಿ ಬಾ ನೀನ.
ನಿನ್ ಬಿಟ್ಟು ನಾ ಹೆಂಗ್ ಹೋಗ್ಲು? ಸಾರಿ.
ಅರೇ ನಾನೇ ಹೇಳತ್ತೀನಲ್ಲ ನಿನಗ.
ಆದ್ರೂ ನೀ ಇಲ್ದ ಸರಿ ಅನ್ಸೋದಿಲ್ಲೋ.
ಅರೇ ನಾನೇ ಹೇಳತ್ತೀನಲ್ಲ ನಿನಗ, ಹೋಗಿ ಬಾ.
ಹ್ಮ್
Miss you Vanu, take care, bye.
Bye.
ಪಾಪ ಬೇಜಾರಾಯ್ತು ಹಂಗ, ಬಟ್ ಸಾರಿ ವನು.
ಏನಾತವ?
ಅವ್ರಪ್ಪಾಗ ಹುಷಾರಿಲ್ಲ ಅಂತ ಅವ ಬರಂಗಿಲ್ಲ.
ಹ್ಞೂ
ಸರಿ ನಾ ಹೋಗುನ್ ಬಾ, ಆಕಿಗೂ ಜಲ್ದಿ ಬಾ ಅಂತ ಹೇಳಲ್ಲೇ.
ಹಾಂ, ಬಾ ಹೋಗುಣ.
ಏ ತಗೋರ,
ಏ ಅವ್ವ, ಇನ್ನೂ ಎರಡು ದೂರ ಅವ್ವ.
ನೋಡ್ತಾನಂತ ಹಿಡಿದನ್.
ನೋಡಿ ಸರ್,
ಏನ್ ನೆಟ್ವರ್ಕ ಇಲ್ಲೋ?
ನೀ ನೆಟ್ವರ್ಕ್ ನೋಡ್ಕೊಂಬರ್ಗು, ನಾ ಇಲ್ಲೇ ಕುಂಡ್ತೇನವ.
ಕುಂದರ್. ನೆಟ್ವರ್ಕ್ ಏನ್ ನೆಟ್ವರ್ಕ್ ಎಲ್ಲಿ ಸಿಗಾತಿಲ್ಲ. ಈ ಮಂಜ ಎಷ್ಟ್ ಸರಿ ಫೋನ್ ಹಚ್ಚಿದ್ನ ಏನ. ಹಾ, ಇಲ್ಲಿ ಸಿಗಾತೈತಿ. ಇದು ಯಾವಾಗ ನೆಟ್ಟಗಿರ್ತಾನಿವ, ಬರೀ ಇದಾತಿ ಮುಂದಂತೂ. ಹಾ, ಮನಿಗ್ ಒಂದ್ಸರಿ ಫೋನ್ ಹಚ್ಚಂತಡಿ. ಹಲೋ ಮಮ್ಮಿ, ಹಾ ಈಗ ಒಂದ್ ಹತ್ತು ನಿಮಿಷ ಆತಿಲ್ ಬಂದ್ ರೀಚ್ ಆಗೇವಿ. ಯವ್ವಾ, ಇನ್ನೂ ಹೋಗ್ಬೇಕವ್ವ. ನೆಟ್ವರ್ಕ್ ಸಿಗಾತಿಲ್ಲ ಇಲ್ಲಿ.
ಯಾರ್ ನೀನ?
Happy birthday.
ಏ ಮಂಜ, ನೀನನ?
ಎಸ್, ನಾನ.
ಇಲ್ಲೇನ್ ಮಾಡಂತಿ? ನಿಮ್ಮ ಅಪ್ಪಗ ಆರಾಮಿಲ್ಲದಿದ್ದಿಲ್ಲ.
ನಿನಗೆ ಸರ್ಪ್ರೈಸ್ ಕೊಡಕ್ ಬಂದಿನ.
ಏನ್ ನೀನ್ ಸರ್ಪ್ರೈಸ್ ಮರಿ ಮಣ್ಣ್ ಹಾಕ ಹಿಂಗ್ ಬರುದು?
ಸಾರಿ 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 ಸಾರಿ.
ಎದಿನ ಹೊಡೆದಿತ್ತಲ್ಲ ನಂತ.
ಅವರೆಲ್ಲ ಎಲ್ಲಿದಾರ?
ಅವ್ರೆಲ್ಲ ಅದಾರ.
ಬಾ ಹೋಗೋಣ. ವನು, ಈ ಬರ್ತ್ಡೇ ಸೆಟಪ್ ನೋಡಿ ನಿಂಗೆ ಏನು ಅನ್ಸಾಯ್ತಿ?
ಇಷ್ಟೆಲ್ಲಾ ಪ್ಲಾನ್ ಮಾಡಿ ನಮ್ಮ ಅಪ್ಪಗ ಆರಾಮಿಲ್ಲ ಅದು ಇಲ್ಲ ಅಂತ ಅಂತ ಅನ್ನೋದು.
ಹಲೋ, ನೀ ಯಾರು ಲವರ? ಇಷ್ಟು ಮಾಡಂದ್ರೆ ಹೆಂಗೆ? Advance wish you happy birthday.
Thank you.
ಏ ಅವ್ವ, ಜಲ್ದಿ ಕೇಕ್ ಕಟ್ ಮಾಡ. ಅದ್ ನೋಡಂತೆ ಮೊದ್ಲು ಬಾಯ ನೀರ್ ಬಿಡತಾವು, ನತ್ತೆಂದು ಮನ್ಕೋಬೇಕು.
ಏ ಎಂದರ ಕೇಕ್ ಕಂಡಿ ಇಲ್ಲ. ವನು, happy birthday.
Thank you.
Cake cut ಮಾಡು.
Happy birthday to you. Happy birthday to you. Happy birthday, happy birthday, happy birthday to you. From good friends and true, from old friends and new. May good luck go with you and happiness too.